ಆತನ ಹೆಣ್ಣು ಮಗಳದು ಜಾತಿ ಮೀರಿದ ಪ್ರೀತಿ, ಹೆತ್ತವರನ್ನ ಎದುರಾಕೊಂಡು ಮದುವೆ ಆಗಿದ್ರು. ಇದರಿಂದ ಸಿಡಿದದ್ದ ತಂದೆ ನನಗೆ ಮಗಳಿಗಿಂತ ಜಾತಿನೇ ಮುಖ್ಯ ಎಂದು 7 ತಿಂಗಳು ಗರ್ಭಿಣಿಯನ್ನ ಕೊಂದು ಹಾಕಿದ್ದಾನೆ. ಏನ್ ಕತೆ ಅಂತೀರಾ? ಈ ಸ್ಟೋರಿ ಒಮ್ಮೆ ನೋಡ್ಕೊಂಬನ್ನಿ. ಜಾತಿ ವ್ಯವಸ್ಥೆಯನ್ನ ಕಿತ್ತೆಸೆಯಬೇಕು, ಜಾತಿ ವ್ಯವಸ್ಥೆಯನ್ನ ಹೊಡೆದೋಗಿಸ್ಬೇಕು. ಇದು ಬಹುತೇಕರು ಹೇಳೋ ಲೋಕ ಸಂದೇಶ. ಅದೇ ತಮ್ಮ ಬುಡಕ್ಕೆ ಬಂದ್ರೆ ಬಹುತೇಕರು ನೋಡೋದು ಜಾತಿ ಅನ್ನೋ ವಿಷಜಂತು. ಪ್ರೀತಿ ಪ್ರೇಮ ಅಂತ ಬಂದ್ರೆ ಮುಗುದೇ ಹೋಯಿತು. ಜೀವ ಬೇಕಾದ್ರೂ ಬಿಡ್ತಾರೆ, ಜಾತಿ ಬಿಡಲ್ಲ. ಎಲ್ಲಾಗಿದ್ದೂ ಇದೆ. ಮುದ್ದಿನಿಂದ ಸಾಕಿದ ಮಗಳು ಅನ್ಯ ಜಾತಿ ಹುಡುಗನನ್ನ ಪ್ರೀತಿಸಿ ಮದುವೆ ಆದ್ಲು ಅನ್ನೋ ಒಂದೇ ಒಂದು ಕಾರಣಕ್ಕೆ ಕರುಳು ಕುಡಿಯನ್ನೇ ಕೊಂದು ಹಾಕಿದ್ದಾನೆ. ಮಗಳು 7 ತಿಂಗಳ ಗರ್ಭಿಣಿ ಅನ್ನೋದನ್ನ ನೋಡದೆ ಕೊಡಲಿಯಿಂದ ಕೊಚ್ಚಿ ಕೊಚ್ಚಿ ರಕ್ತದ ಕೋಡಿಯನ್ನ ಹರಿಸಿದ್ದಾನೆ. ಮರ್ಯಾದಾ ಹತ್ಯೆಗೆ ಬೆಚ್ಚಿ ಬಿತ್ತು ಹುಬ್ಬಳ್ಳಿ. ಅಪ್ಪನ ಅಟ್ಟಹಾಸಕ್ಕೆ ನರಳಿ ಪ್ರಾಣ ಬಿಟ್ಟ ಕರಳ ಕುಡಿ. ಇದು ಬರೀ ಕೊಲೆ ಅಲ್ಲ, ಕಗ್ಗೊಲೆ. ಮನುಷ್ಯತ್ವೇ ಇಲ್ಲದ ನರ ರಾಕ್ಷಸರು ಮಾಡಿದ ಹೇಯಾತಿ ಹೇಯ ಕೃತ್ಯ. ಇಂಥವ್ರು ಭೂಮಿ ಮೇಲೆ ಇರೋದಕ್ಕೂ ಯೋಗ್ಯ ಇಲ್ಲ ಬಿಡಿ. ಯಾಕಂತಂದ್ರೆ ಹೆತ್ತವರು ಅಂತ ಕರಗ್ಲಿಲ್ಲ, ಮಗಳ ಹೊಟ್ಟೆಯಲ್ಲಿ ಕರಳು ಕುಡಿಯೊಂದು ಬೆಳೀತಾ ಇದೆ ಅಂತಾನೂ ಯೋಚನೆ ಮಾಡಲಿಲ್ಲ. ಜಾತಿ ಅನ್ನೋ ವಿಷಜಾಲಕ್ಕೆ ಬಿದ್ದವರು ತುಂಬು ಗರ್ಭಿಣಿ ಹೊಟ್ಟೆಯನ್ನೇ ಬಗೆದಿದ್ದಾರೆ. ಕೈ ತುತ್ತು ಕೊಟ್ಟು ಬೆಳೆಸಿದ ಅಪ್ಪನೇ ಮಗಳ ರಕ್ತ ಹರಿಸಿದ್ದಾನೆ. ಹುಬ್ಬಳ್ಳಿ ತಾಲೂಕಿನ ಇನಾಂ ವೀರಾಪುರ ಅಕ್ಷರಶಃ ನರಕ ಸದೃಶದಂತಾಗಿದೆ. ಈ ಹೆಣ್ಣು ಮಗಳ ಹೆಸರು ಮಾನ್ಯ ಅಂತ. ಜಸ್ಟ್ 19 ವರ್ಷ. ಈತನ ಹೆಸರು ವಿವೇಕಾನಂದ. ಇಬ್ಬರು ಒಂದೇ ಊರಿನವರು. ಕಾಲೇಜ್ಗೆ ಹೋಗ್ತಿರುವಾಗಲೇ ಇಬ್ಬರ ಮಧ್ಯ ಪ್ರೀತಿ ಶುರುವಾಗಿತ್ತು. ಒಬ್ಬರನ್ನೊಬ್ರು ಬಿಟ್ಟಿರಲಾರದಷ್ಟು ಪ್ರೀತಿಯನ್ನ ಮಾಡಿದ್ರು. ಆದ್ರೆ ವಿವೇಕಾನಂದನ ಕೆಳಜಾತಿ ಹುಡುಗ ಅನ್ನೋದು ಹೆಣ್ಣೆತ್ತವರ ಪಿತ್ತ ನೆತ್ತಿಗೇರಿತು. ಯಾವುದೇ ಕಾರಣಕ್ಕೂ ಅವನ ಜೊತೆ ನಿನ್ನ ಮದುವೆ ಮಾಡಿಸೋದಿಲ್ಲ ಅಂತ ಹಠಕ್ಕೆ ಬಿದ್ದಿದ್ರು. ಆದ್ರೆ ಪ್ರೀತಿಯಲ್ಲಿ ಮುಳುಗಿ ಹೋಗಿದ್ದ ಮಾನ್ಯ 9 ತಿಂಗಳ ಹಿಂದೆ ಇದೇ ವಿವೇಕಾನಂದನ ಜೊತೆ ರಿಜಿಸ್ಟರ್ ಮ್ಯಾರೇಜ್ ಆಗಿದ್ಲು. ಯಾವಾಗ ಮನೆ ಮಗಳು ಮನೆ ಹೊಸಲು ದಾಟಿ ಹೋದ್ಲೋ, ಜನ್ಮ ಕೊಟ್ಟವನೇ ಜೀವ ತೆಗೆಯೋಕೆ ನಿಂತಿದ್ದ. ನಮ್ಮ ಮನೆ ಮರ್ಯಾದೆ ತೆಗೆದವಳು ಬದುಕಿರಬಾರ್ದು ಅಂತ ಹೆಡೆ ತುಳಿದ ಹಾವಾಗಿ ಹೋಗಿದ್ದ.
ಅವರು ಕಾಲೇಜಿಂದ ಲವ್ ಮಾಡ್ತಿದ್ರು ಸರ್. ಸೊ ಮನ್ಯಾಗ ಒಂದಿಷ್ಟು ದಿನ ಹಂಗೆ ಗೊತ್ತಿಲ್ಲಂಗೆ ಮಾಡಿದ್ರು. ಆಮೇಲೆ ಮನ್ಯಾಗ ಗೊತ್ತು, ಎರಡು ಫ್ಯಾಮ್ಲಿ ಗೊತ್ತಾಯ್ತು ಸರ್. ಎರಡು ನಮ್ಮ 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 ಮಾವಾರ ಅದಾರಲ್ಲ, ಬೇಡ ನಾವು ಕೆಳಜಾತಿಯವ್ರು ಇದ್ದೀವಿ, ಹರಿಜನ್ರು ಇದ್ದೀವಿ, ಅವರು ಸ್ವಲ್ಪ ಶ್ರೀಮಂತ್ರು ಅದಾರ, ಬೇಡ ಅಂತೇಳಿ ಅವ್ರ ಮನೆಗೆ ನಮ್ಮ ಮಾವನ ಖುದ್ದಾಗಿ ಹೋಗಿ ಬೇಡ ಸರ ಬೇಡ ರೀ, ಈ ಥರ ಮಾಡಾಕ್ತಾರೆ ಹುಡುಗರು, ಬಿಡಿಸ್ಬಿಡೋಣ ಅಂತಂದ್ರೆ ನಮ್ಮ ಅಳಿಯನೂ ಅದಕ್ಕಾಗಿ ನಾವು ಹಾಸ್ಟೆಲ್ಗೆ ಇಟ್ಟಿವಿ ಸರ್, ಧಾರವಾಡನ್ಯಾಗ ಹಾಸ್ಟೆಲ್ ಇದೆ. ಆದ್ರೆ ಆ ಹುಡುಗಿ ಬಿಡಲಿಲ್ಲ.
ಒಂದ ನಿಮಿಷ. ಹುಡುಗ ಹುಡುಗಿ ಎಲ್ಲಿ ಲವ್ ಅಂದ್ರೆ ಇವ್ರದ್ದು ಕಾಲೇಜ್ ಏನು ಓದ್ತಿದ್ರು ಅವ್ರು?
ಸರ. ಹುಡುಗಂದ IBMR college, Arts sir, BA.
ಏನು ಓದ್ತಿದ್ದ? Hubli.
ಹಾಂ, ಹುಬ್ಳಿ.
ಹುಡುಗಿ?
ಇದು ಹುಡುಗಿದ ಇದು ವರೂರು ಕಾಲೇಜ್ ಕಡೆ, ವರೂರು ಕಾಲೇಜ್. ಅವ್ರು ಹೆಂಗೋ ಪರಿಚಯ ಆದ್ರು, ಇನ್ಸ್ಟಾಯಿಂದ ಪರಿಚಯ ಆದ್ರು. ಪರಿಚಯ ಆದಮೇಲೆ ಹಂಗೆ ಲವ್ ಆಗೈತೆ. ಸೊ ಅವು ಮನ್ಯಾಗ ಗೊತ್ತಾದ್ಮೇಲೆ ನಮ್ಮ ಮಾವಾರು ಏನಂದ್ರೆ ಬೇಡ, ನಮ್ಗೆ ಅದು ಸರಿ ಹೊಂದಂಗಿಲ್ಲ, ಬೇಡ ಅಂಥೇಳಿ ಅವ್ರ ಮನೆಗೆ ಹೋಗಿ ನಮ್ಮ ಮಾವಾರ ಹೋಗಿ ಖುದ್ದಾಗಿ ನಾನು ಇದ್ದೆ.
ಯಾವಾಗಿದ?
ಈಗ ಮದುವೆ ಆಗಿಂದ ಒಂದು 7-8 ತಿಂಗ್ಳು ಹಿಂದೆ ಸರ್, ಹಿಂದೆ ಅವರಾಗಲೇ ಹೋಗಿ ಎಲ್ಲ ಹೇಳಿದ್ರು. ಆಮೇಲೆ ಹಾಂ ಆಯ್ತು ಅಂತೇಳಿ ಆ ಹುಡುಗಿ ಕಡೆಯಿಂದ ಬಿಡಿಸಿದಿಲ್ಲ. ಹೊಳ್ಳಿ ನಮ್ಮ ಮಳ್ಯಾನು ನಾವು ದೂರ ಇಡೋಣ ಅಂತೇಳಿ ದೂರ ಇಟ್ಟಿವಿ ಸರ್. ಧಾರವಾಡಕ್ಕೆ ಇದು ಹಾಸ್ಟೆಲ್ನಾಗ ಇಟ್ಟಿವಿ ನಾವು, ಬೇಡ ಅಂತ. ಹುಡುಗಿ ಒಂದಿನ ಹೋಗಿ, ಇಲ್ಲ ನೀನು ನನ್ನ ಮದುವೆ ಆಗ್ತೀಯೋ ಇಲ್ಲೋ, ಇಲ್ಲ ನಾನು ನಿನ್ನ ಹೆಸರು ಬರ್ದಿಟ್ಟು ಸಾಯ್ತೇನೆ, ಸೊ ನೀ ಏನು ಮಾಡ್ತಿ, ನಿನ್ನ ಇಷ್ಟ ಅಂತ. ಅವಾಗ ಕಾಲ್ ಮಾಡ್ದೆ, ಮನೆಯೆಲ್ಲ ಕಾಲ್ ಮಾಡ್ದೆ, ಎಲ್ಲಿ ಮಾಡ್ದೆ, ಬೇಡ ಏನು ಮಾಡಿದ್ರು ಬೇಡ, ನಾ ಹೇಳಮಟ ಕೇಳ ಅಂತ ನಮ್ಮ ಅವರೆಲ್ಲ ಬೈದಾರೆ. ಸುಮ್ಮನೆ ಮತ್ತು ಮನೆಯಿಂದ ನಾ ಹುಡುಗಿ ಹೋಗಿ, ಇಲ್ಲ ನಾನು ಸಾಯತೇನೆ, ನೀ ಏನು ಯಾಕೆ ಮಾಡ್ಕೊಂತಂತ. ಸೊ ಅವಾಗ ಅವರು ಇಬ್ಬರು ಓಡಿ ಹೋದ್ರು.
ಕದ್ದು ಮುಚ್ಚಿ ಮದುವೆ ಆಗಿದ್ದ ಮಾನ್ಯ ಹಾಗೂ ವಿವೇಕಾನಂದ್ಗೆ ಜೀವ ಭಯ ಶುರುವಾಗಿತ್ತು. ಹುಟ್ಟೂರಲ್ಲೇ ಇದ್ರೆ ಏನೋ ಮಾಡ್ತಾರೆ ಅಂತ ಹಾವೇರಿಯಲ್ಲಿ ವಾಸವಾಗಿದ್ರು. ಈ ಕಡೆ ಮಾನ್ಯ 7 ತಿಂಗಳ ಗರ್ಭಿಣಿ ಕೂಡ ಆಗಿದ್ಲು. ಆದ್ರೂ ಈ ಜೋಡಿ ಹೆಣ್ಣೆತ್ತವರ ಆತಂಕ ಹೋಗಿರ್ಲಿಲ್ಲ. ಹೀಗಾಗಿ ಪೊಲೀಸ್ ಠಾಣೆ ಮೆಟ್ಲೇರ್ತಿದ್ದಂತೆ ಪೊಲೀಸರ ಎರಡೂ ಕುಟುಂಬದವರನ್ನ ಕರೆಸಿ ರಾಜಿ ಪಂಚಾಯಿತಿ ಮಾಡಿದ್ರು. ಆದ್ರೆ ಮಾನ್ಯ ಹೆತ್ತವರ ದ್ವೇಷ ಮಾತ್ರ ಹೋಗಿರ್ಲಿಲ್ಲ. ಡಿಸೆಂಬರ್ 8ನೇ ತಾರೀಕು ಮಾನ್ಯ ಹಾಗೂ ವಿವೇಕಾನಂದ್ ಹುಟ್ಟೂರಿಗೆ ಬಂದಿದ್ರು. ಈ ವಿಷಯ ಮಾನ್ಯ ಹೆತ್ತವರಿಗೆ ಗೊತ್ತಾಗುತ್ತಿದ್ದಂತೆ ಕತ್ತಿ ಮಸೆಯುವುದಕ್ಕೆ ಶುರು ಮಾಡಿದ್ದಾರೆ.
ಹೇಳಂಗಿಲ್ಲಂಗೆ ಮನೆಗೆ ಹೋದ್ರು. ಆಮೇಲೆ ನಾವು ಪೊಲೀಸ್ ಪ್ರೊಟೆಕ್ಷನಿಂದ ಮತ್ತು ಅವರು ಅವ್ರ ಮನೆ ಎರಡು ಫ್ಯಾಮಿಲಿ ಹುಡುಕ್ಯಾಡಿಸಿದ್ರು. ಆಮೇಲೆ ಸಿಕ್ಕರು ಅಷ್ಟಿಗೆ.
ಯಾವಾಗ ರೋಡ್ ಹೋಗಿದ್ದೆ ಅವಾಗ?
ಮೇ ತಿಂಗಳ ಅಥವಾ ಜೂನ್ ತಿಂಗಳ ಸರ್. ಆಮೇಲೆ ಇಲ್ಲ ಮತ್ತು ಹೆಂಗೋ ಆಗಿಬಿಟ್ಟೈತೆ, ಆಲ್ರೆಡಿ ಅವ್ರು ಮದುವೆ ಆಗಿದ್ರು ಸರ್, ಮದುವೆ ಆಗೇ ಬಂದಿದ್ದಾರೆ ಸರ್. ಸೊ ಆಲ್ರೆಡಿ ಆಗಿಬಿಟ್ಟೈತಿ, ಇವಾಗ ಪ್ರೊಡಕ್ಷನ್ ಅಷ್ಟೇ ಮಾಡ್ಬೇಕು, ತಪ್ಪಾಗ್ಬಿಟ್ಟೈತೆ ಸರ್, ತಪ್ಪಾಗ್ಬಿಟ್ಟೈತೆ, ಆ ಪ್ರೊಡಕ್ಷನ್ ಅಷ್ಟೇ ಮಾಡ್ಬೇಕಂತೇಳಿ ನಾವು ರಿಜಿಸ್ಟರ್ ಮ್ಯಾರೇಜ್ ಪೊಲೀಸ್ ಪ್ರೊಡಕ್ಷನ್ ಎಲ್ಲ ಕೇಳಿದ್ವಿ, ಸರಿ ಆಯ್ತಂತ. ಆಮೇಲೆ ಇವರ ಮನೆಯವರೆಲ್ಲ ಇಲ್ಲ ಅವ್ರನ್ನ ಹೊಡಿತೀನಿ, ನಾನು ಕಡಿತೀನಿ, ಅವ್ರ ಮನೆಯನ್ನ ಸುಟ್ಬಿಡ್ತೀನಿ, ಈ ಥರ ಎಲ್ಲ ಬೆದರಿಕೆ ಹಾಕಿದ್ರು. ಆಮೇಲೆ ನಾವು ಬೆದರಿಕೆ ಹಾಕಿದೆ, ಆಮೇಲೆ ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಡ್ತಿದ್ವಿ, ಎಲ್ಲ ಮಾಡ್ತಿದ್ವಿ. ಅದಕ್ಕಾಗಿ ನಾವು ಮನೆ ಕ್ಯಾಮ್ರಾ ಸತ್ಯಕ್ಕೆ ಹಾಕಿದ್ವಿ, ಯಾರ ಬಂದ್ಗಿಂದಾರ ಅಂತೇಳಿ. ಇವತ್ತು ಅವರು ಕೆಲವೊಂದಿಷ್ಟು ಊರಾನ ಜನ ಅವ್ರ ಅಪ್ಪಾರು ಸುಮ್ಮನಿದ್ರು, ಇದು ಸುಮ್ಮನಿದ್ರು, ಕೆಲವೊಂದಿಷ್ಟು ಊರ ಜನ ಅವ್ರಿಗೆ ಪ್ರೋತ್ಸಾಹ ಮಾಡಿದ್ರು, ಏ ಕೀಳು ಜಾತಿ ಅವಂಗೆ ನಿನ್ನ ಇದು ಮಾಡಿಲ್ಲ, ಮಗಳ ಮಾಡ್ಕೊಳೋಣ, ಅವ್ನಿಗೇನು ಮಾಡಾತಿಲ್ಲ, ಹೋಗಿ ಅವ್ರನ್ನ ಮನೆ ಸುಡು, ಈ ಥರ ಅವ್ರಿಗೆ ಬೆಂಬಲಿಸಿದ್ರು ಕೆಲವೊಂದಿಷ್ಟು ಜನ ಅವ್ರಿಗೆ. ಆಮೇಲೆ ನಿಮ್ಗೆ ಹೆಸರೆಲ್ಲ ಕೊಡ್ತೈತೆ ಅವ್ರು ಯಾರ್ಯಾರು ಏನೇನು ಅಂತೇಳಿ. ಅರ್ಧಕ್ಕರ್ಧ ಊರು ಇದನ್ನು ಸಪೋರ್ಟ್ ಮಾಡಿ ಅವ್ರನ್ನ ನಮ್ಮ ಇಡೀ ಫ್ಯಾಮಿಲಿನ ಕೊಲ್ಬೇಕಂತ ಪ್ರಯತ್ನ ಮಾಡಿದ್ರು. ಇವತ್ತು ಆತು, ನಮ್ಮ ಮಾವಾಗ ಫಸ್ಟ್ ಆಕ್ಸಿಡೆಂಟ್ ಮಾಡಿದ್ರೆ, ಆಮೇಲೆ ನಮ್ಮ ಹಳ್ಯಾರು ಇಬ್ಬರು ಹೊರಗೆ ಹೋದ್ರೆ ಪ್ಲ್ಯಾನ್ ಮಾಡಿ ನಮ್ಮ ಹುಡುಗಿ, ನಮ್ಮ ನಾಗಮ್ಮ ಮತ್ತು ಆ ಹುಡುಗಿ ಮತ್ತು ನಮ್ಮ ಸಣ್ಣ ಹುಡುಗಿ ಸರ್, ಸಣ್ಣ 7 ವರ್ಷದ ಹುಡುಗಿ ಸರ್, ಆ ಹುಡುಗಿ ಸತ್ಯಕ್ಕೆ ಹೊಡೆದಾರ ಅವ್ರು. ಹೊಡೆದು ಹೆಂಗೆ ಬೇಕಂಗೆ ತಲೆ ಒಳಗೆ ಇದು ಮಾಡ ಆ ಹುಡುಗಿ ಸತ್ಯಕ್ಕೆ ಕೊಂದೋಗಿದ್ದಾರೆ ಸರ್. ಲಾಸ್ಟಿಗೆ ನಾನು ಹೋಗತ್ತಂದ್ರೆ ಸ್ವಲ್ಪ ಜೀವ ಇತ್ತು. ಆಗಿಂದಾಗ ಸರ್ ಪೊಲೀಸರ ಸರ್ ಭಾಳ ಹೆಲ್ಪ್ ಮಾಡಿದ್ರು ನನಗೆ. ಆಗಿಂದ ಅವ್ರು ಪೊಲೀಸ್ ಇದ್ರಾಗ ಹಾಕೊಂಬಂದ್ವಿ, ಮತ್ತು ಅದ ದಾರ್ಯಾಗನ ಅಮಲೇಶನ್ ಹಾಕೊಂಡು ಬಂದ್ವಿ. ಸೊ ಆದರೂ ಉಳಿಲ್ಲ.
ಪಕ್ಕಾ ಪ್ಲಾನ್ ಮಾಡಿಕೊಂಡು ಬಂದು ಹೆಣ ಉಳಿಸೋ ಹೊಂಚು ಹಾಕಿದ್ರು. ಇದರಂತೆ ನಿನ್ನೆ ಸಂಜೆ ಹತ್ತಾರು ಮಂದಿ ಏಕಾಏಕಿ ಮಗಳ ಮನೆಗೆ ನುಗ್ಗಿದ್ದಾರೆ. ಆಗ ಸಿಕ್ಕ ಸಿಕ್ಕವರ ಮೇಲೆ ಕೊಡಲಿ, ಗುದ್ದಲಿ, ರಾಡ್ನಿಂದ ಹಲ್ಲೆ ಮಾಡಿದ್ದಾರೆ. ಅಡ್ಡ ಬಂದ ಮಗಳ ಮೇಲೂ ಕೂಡ ಅಟ್ಟಹಾಸ ಮೆರೆದಿದ್ದಾರೆ. ತುಂಬು ಗರ್ಭಿಣಿಗೆ ಕೊಡಲಿ ಏಟು ಬೀಳ್ತಿದ್ದಂತೆ ಅಲ್ಲೇ ಕುಸಿದು ಬಿದ್ದಿದ್ಲು. ರಕ್ತದ ಕೋಡಿ ಹರಿತಿದ್ರು ಹೆತ್ತವರ ಆವೇಶ ಮಾತ್ರ ಕಮ್ಮಿಯಾಗಿರ್ಲಿಲ್ಲ. ರಕ್ತದ ಮಡುವಿನಲ್ಲಿ ಬಿದ್ದು ಒದ್ದಾಡ್ತಿದ್ದ ಮಾನ್ಯಾಳನ್ನ ಕೂಡಲೇ ಆಸ್ಪತ್ರೆಗೆ ಕರ್ಕೊಂಡು ಹೋಗೋ ಪ್ರಯತ್ನ ಮಾಡಿದ್ದಾರೆ. ಆದ್ರೆ ಯಾವುದೇ ಪ್ರಯೋಜನವಾಗಿರಲಿಲ್ಲ. ತುಂಬು ಗರ್ಭಿಣಿ ಬಲವಾದ ಪೆಟ್ಟು ಬಿದ್ದಿದ್ರಿಂದ ಆಸ್ಪತ್ರೆಯಲ್ಲೇ ಕೊನೆ ಉಸಿರು ಎಳೆದಿದ್ದಾಳೆ. ಈಕೆ ಜೊತೆಗಿದ್ದ ಗಂಡ ಹಾಗೂ ಅತ್ತೆ ಮಾವನಿಗೂ ಕೂಡ ಗಾಯಗಳಾಗಿವೆ. ಮರ್ಯಾದಾ ಹತ್ಯೆ ಸುದ್ದಿ ಇಡೀ ಹುಬ್ಬಳ್ಳಿಯನ್ನೇ ಆವರಿಸುತ್ತಿದ್ದಂತೆ ದಲಿತ ಸಂಘಟನೆಗಳು ಕೆರಳಿ ಕೆಂಡವಾಗಿದೆ. ಜಾತಿಗಾಗಿ ಜೀವ ತೆಗೆಯುವವರು ಯಾವುದೇ ಕಾರಣಕ್ಕೂ ಬಿಡಬಾರ್ದು, ಎಲ್ಲ ಆರೋಪಿಗಳಿಗೂ ತಕ್ಕ ಶಿಕ್ಷೆ ಆಗಬೇಕು ಅಂತ ಪ್ರತಿಭಟನೆ ನಡೆಸಿದ್ರು. ಯಾವಾಗ ಹೋರಾಟ ಕಾವು ಜೋರಾಯಿತೋ ಪೊಲೀಸರು ಮನವೊಲಿಸುವ ಕೆಲಸ ಮಾಡಿದ್ದಾರೆ. ಈ ಕೃತ್ಯಕ್ಕೆ ಪರೋಕ್ಷವಾಗಿ ಕಾರಣವಾದವರ ಮೇಲೂ ಕೂಡ ಕ್ರಮ ಕೈಗೊಳ್ಳುತ್ತೇವೆ, ನೊಂದ ಕುಟುಂಬಕ್ಕೂ ಕೂಡ ರಕ್ಷಣೆ ಕೊಡ್ತೇವೆ ಎಂದಿದ್ದಾರೆ. ಯಾವಾಗ ಮರ್ಯಾದೆ ಹತ್ಯೆ ಇಡೀ ರಾಜ್ಯದಲ್ಲಿ ಸದ್ದು ಮಾಡ್ತೋ ಹಂತಕರೆಲ್ಲ ತಲೆಮರೆಸಿಕೊಂಡಿದ್ದಾರೆ. ಮಾನ್ಯ ಹೆತ್ತವರು ಊರು ಬಿಟ್ಟಿದ್ದು ಪೊಲೀಸರು ಬಲೆ ಬೀಸಿದ್ದಾರೆ. ಮಧ್ಯರಾತ್ರಿ ಹೊತ್ತಿಗೆ ಮೃತದೇಹವನ್ನ ಕುಟುಂಬಸ್ಥರಿಗೆ ಹಸ್ತಾಂತರ ಮಾಡುತ್ತಿದ್ದಂತೆ ಗಂಡನ ಗೋಳಾಟ ಮುಗುಲು ಮುಟ್ಟಿತು. ಜೀವಕ್ಕೆ ಜೀವ ಅಂತ ಪ್ರೀತಿಸಿದವಳೆ ಪ್ರೀತಿಗಾಗಿ ಜೀವ ಬಿಟ್ಲು ಅಂತ ಕಾಡಿಬೇಡಿತು. ಈ ದೃಶ್ಯಗಳನ್ನ ನೋಡ್ತಾ ಇದ್ರೆ ಎಂಥವರ ಕಣ್ಣಲ್ಲಿಯೂ ಕೂಡ ನೀರು ಹರಿದು ಬರುತ್ತೆ. ಜಾತಿಯ ಜ್ವಾಲೆಯಲ್ಲಿ ಕುದಿಯುತ್ತಿದ್ದ ತನ್ನ ಕರಳು ಕುಡಿಯನ್ನೇ ಕೊಂದು ಹಾಕಿದ್ದಾನೆ. ಅಪ್ಪನ ಅಟ್ಟಹಾಸಕ್ಕೆ ತುಂಬು ಗರ್ಭಿಣಿ ನರಳಿ ನರಳಿ ಪ್ರಾಣ ಬಿಟ್ಟಿದ್ದಾಳೆ. ಒಟ್ನಲ್ಲಿ ಮರ್ಯಾದೆ ಹೆಸರಿನಲ್ಲಿ ಜೀವ ತೆಗೆಯೋ ಇಂಥವರಿಗೆ ತಕ್ಕ ಶಿಕ್ಷೆ ಆಗಬೇಕಿದೆ. ಇಂಥವ್ರಿಗೆ ಕೊಡೋ ಶಿಕ್ಷೆ ಬೇರೆಯವರಿಗೆ ಪಾಠ ಆಗಬೇಕಾಗಿದೆ. News bureau, Rebel TV, Bengaluru.